ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಅಂದರೆ ಆಷಾಢ ಮಾಸದ ಎರಡನೇ ಶುಕ್ರವಾರದಂದು ಮಹಾಲಕ್ಷ್ಮಿ ಪೂಜೆಗೆ ಶುಭ ಮುಹೂರ್ತ ಏನಿದೆ, ಹಾಗೆ ನಾಳೆ ದಿನ ಮಾಡ್ಕೊಳ್ಬೇಕಾದಂಥ ಪರಿಹಾರ. ಇನ್ನು ಈ ಒಂದು ಪರಿಹಾರ ಏನಿದೆ ಬಹಳನೇ ಸುಲಭವಾಗಿದೆ. ಹಾಗೆ ನೀವು ಈ ಒಂದು ಪರಿಹಾರವನ್ನು ಈ ಆಷಾಢ ಮಾಸದಲ್ಲೂ ಕೂಡ ಮಾಡಬಹುದು, ಅಥವಾ ಸಾಧ್ಯ ಆಗಲಿಲ್ಲ ಅಂತಂದರೆ ಯಾವುದಾದರೂ ಒಂದು ಶುಕ್ಲ ಪಕ್ಷದ ಶುಕ್ರವಾರದಂದು ಅಷ್ಟಮಿ ತಿಥಿಯಲ್ಲೂ ಕೂಡ ನೀವು ಪ್ರಾರಂಭವನ್ನು ಮಾಡಬಹುದು. ಹಾಗಿದ್ರೆ ಯಾವ ಸಮಯದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಯಾವ ರೀತಿ ಆಚರಣೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಹಾಗೆ ನಾವು ಆಷಾಢ ಮಾಸದ ವಿಶೇಷವಾಗಿ ಜುಲೈ ಹನ್ನೊಂದನೇ ತಾರೀಕು ಮೈಸೂರಿನಲ್ಲಿ ಹಣದ ಸಮಸ್ಯೆಗಳ ಒಂದು ನಿವಾರಣೆಗಾಗಿ ಮಹಾಲಕ್ಷ್ಮಿ ಸಾಧನೆ, ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾಭ್ಯಾಸದಲ್ಲಿ ತೊಂದರೆ ಏನಾದರೂ ಇದ್ದರೆ ಅಥವಾ ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಉನ್ನತಿಯನ್ನು ಹೊಂದೋಕೆ ಸರಸ್ವತಿ ಸಾಧನೆ, ಹಾಗೆ ಪ್ರಾರಬ್ಧ ಗ್ರಹಗಳ ದಶೆ ಅಥವಾ ಭುಕ್ತಿಗಳಲ್ಲಿ ಏನಾದರೂ ಸಮಸ್ಯೆಯನ್ನು ಎದುರಿಸಿದ್ರೆ ಅಥವಾ ಯಾವುದೇ ರೀತಿಯ ಅಡೆತಡೆಗಳನ್ನು ಜೀವನದಲ್ಲಿ ಹೊಂದಿದ್ರೆ ನಾವು ಪ್ರಾರಬ್ಧ ಪರಿವರ್ತನಾ ಸಾಧನವನ್ನು ಹಾಗೆ ವಿಶೇಷವಾಗಿ ದುರ್ಗಾ ಸಾಧನವನ್ನು ಕೂಡ ನಿಮ್ಮ ಬಳಿನೇ ಆಚರಣೆಯನ್ನು ಮಾಡಿಸ್ತಿದ್ದೀವಿ. ಕಾರಣ ಇಷ್ಟೇ, ಯಾವುದೇ ಹವನ ಹೋಮಗಳನ್ನು ಮಾಡಿದ್ರು ಕೂಡ ನೀವೇ ಆಚರಣೆಯನ್ನು ಮಾಡಿದ್ರೆ ಬಹಳನೇ ಶ್ರೇಷ್ಠ, ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಉತ್ತಮವಾದಂಥ ಫಲವನ್ನು ನೀವು ಪಡಿಬಹುದು. ಹಾಗಾಗಿ ನಿಮ್ಮ ಜಾತಕವನ್ನು ವಿಶ್ಲೇಷಣೆಯನ್ನು ಮಾಡಿ, ಹಾಗೆ ನಿಮಗೆ ಗುರುಗಳ ಮೇರೆಗೆ ದೀಕ್ಷೆಯನ್ನು ಕೊಟ್ಟು ನಿಮಗೆ ಕಲಿಸುವಂಥ ಸಾಧನೆ ಇದನ್ನು ನೀವು ಒಂದು ಬಾರಿ ಈ ಒಂದು ಸಾಧನೆಗಳನ್ನು ಯಾವುದಾದರೂ ನೀವು ನಿಮ್ಮ ಜಾತಕದಲ್ಲಿರುವಂಥ ಒಂದು ತೊಂದರೆಗಳಿಗೆ ಪರಿಹಾರ ಮಾರ್ಗವಾಗಿ ಈ ಸಾಧನೆಗಳನ್ನು ಕಲಿತ್ಕೊಂಡು ಸಂಪೂರ್ಣವಾಗಿ ನೀವೇ ಮನೆಯಲ್ಲಿ ಪ್ರತಿ ತಿಂಗಳಿಗೆ ಒಮ್ಮೆ ಆದರೂ ಕೂಡ ಆಚರಣೆಯನ್ನು ಮಾಡಿಕೊಂಡ್ರೆ ಬಹಳಷ್ಟು ಫಲವನ್ನು ಪಡಿಬೋದು. ಹಾಗಾಗಿ ನಿಮಗಾಗಿ ನೀವೇ ಕಲಿಯುವಂಥ ಹಾಗೆ ನೀವೇ ಮಾಡುವಂಥ ಒಂದು ಅದ್ಭುತವಾದಂಥ ಸಾಧನ ಆಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬೇಕಿದ್ದರೆ ಹಾಗೆ ರಿಜಿಸ್ಟರ್ ಆಗೋರಿದ್ರೆ ನೀವು ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ಮಾಹಿತಿಯನ್ನು ತಿಳಿಬಹುದು. ಇನ್ನು ಇವತ್ತಿನ ವಿಚಾರಕ್ಕೆ ಬರೋದಾದರೆ, ನಾವು ನಾಳೆ ದಿನ ಆಷಾಢ ಮಾಸದ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಮಹಾಲಕ್ಷ್ಮಿಗೆ ಯಾವಾಗಲೂ ಕೂಡ ಸ್ಥಿರ ಲಗ್ನದಲ್ಲಿ ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಅಥವಾ ಬೆಳಗ್ಗೆ ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅಂತಂದರೆ ಗೋಧೂಳಿ ಮುಹೂರ್ತ ಇನ್ನೂ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿ ಎರಡು ಮುಹೂರ್ತಗಳನ್ನು ನಾನು ನಿಮಗೀಗ ತಿಳಿಸ್ಕೊಡ್ತಿದ್ದೀನಿ. ಈ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾರು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡೋರಿರ್ತಾರೆ, ಕಳಶ ಪೂಜೆಯನ್ನು ಕೂಡ ಮಾಡಬಹುದು. ಅಥವಾ ಕಳಶ ಪೂಜೆ ಆಗಲಿಲ್ಲ ಅಂದ್ರೂ ಕೂಡ ಮಹಾಲಕ್ಷ್ಮಿಗೆ ನೀವು ಸರಳವಾಗಿ ಫೋಟೋ ಇದ್ದರೆ ಫೋಟೋಗೆ ಪೂಜೆಯನ್ನು ಮಾಡಿಕೊಂಡು ಮಂತ್ರೋಚ್ಚಾರಣೆಯಿಂದ ನೀವು ಆ ಒಂದು ಫಲವನ್ನು ಪಡಿಬೋದು. ಹಾಗೆ ವಿಶೇಷವಾಗಿ ಸರಳ ಪರಿಹಾರವನ್ನು ಕೂಡ ತಿಳಿಸೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲಿ ಕೂಡ ನೀವು ಮಹಾಲಕ್ಷ್ಮಿಯ ಕಲಶ ಸ್ಥಾಪನೆ ಆಗಲಿ ಅಥವಾ ಮಹಾಲಕ್ಷ್ಮಿಯ ಪೂಜೆ ಆಗಲಿ ಅಥವಾ ನಾನು ಈಗ ತಿಳಿಸುವಂಥ ಮಹಾಲಕ್ಷ್ಮೀ ದೇವಿಗೆ ಮಾಡುವಂಥ ಹಾಗೆ ಹಣಕಾಸಿನ ತೊಂದರೆ ನಿವಾರಣೆಗಾಗಿ ಮಾಡುವಂಥ ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ಇನ್ನು ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಸಂಜೆ ಗೋಧೂಳಿ ಮುಹೂರ್ತ ಬಂದು ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಇದೆ. ನಂತರ ಏಳು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಕೂಡ ಗೋಧೂಳಿ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ನೀವು ಈ ಪರಿಹಾರವನ್ನು ಹಾಗೆ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಯಾರು ಕಲಶ ಸ್ಥಾಪನೆಯನ್ನು ಮಾಡಲಿಲ್ಲ ಅಂತಂದ್ರೂ ಕೂಡ ಸರಳವಾಗಿ ಈ ಒಂದು ಪರಿಹಾರ ಮಾಡಿ ಲಕ್ಷ್ಮಿಯ ಕಲಶವನ್ನು ಇಟ್ಟೆ ಆರಾಧನೆ ಮಾಡಿದಷ್ಟು ಫಲವನ್ನು ನೀವು ಪಡಿಬಹುದು. ಹಾಗಿದ್ರೆ ಯಾವ ರೀತಿ ಸರಳವಾಗಿ ಪರಿಹಾರವನ್ನು ಮಾಡೋದು ಅಂತ ಮತ್ತೊಮ್ಮೆ ತಿಳಿಯೋಣ. ಮೊದಲನೇದಾಗಿ ಈ ಒಂದು ವ್ರತಕ್ಕೆ ಅಥವಾ ಈ ಒಂದು ಸರಳ ಪರಿಹಾರಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಒಂದು ಲಕ್ಷ್ಮಿಯ ಬೆಳ್ಳಿ ಕಾಯಿನ್ ಆದರೂ ಕೂಡ ಇಟ್ಕೊಳ್ಬಹುದು, ಅಥವಾ ಒಂದು ಐದು ರೂಪಾಯಿ ನಾಣ್ಯವನ್ನು ಕೂಡ ನೀವು ಇಟ್ಕೊಳ್ಬಹುದು. ನಂತರ ಒಂದು ಕೆಂಪು ಬಣ್ಣದ ಅಂದರೆ ಚಿಕ್ಕ ಚೌಕಾಕಾರದ ಅಥವಾ ಒಂದು ಆಯತಾಕಾರದ ಬಟ್ಟೆ ಇದ್ದರೆ ಇಟ್ಕೊಳ್ಬಹುದು, ಕೆಂಪು ಬಣ್ಣದಾಗಿರಬೇಕು. ಹಾಗೆ ಕೆಳಗೆ ಒಂದು ತಟ್ಟೆಯನ್ನು ಇಟ್ಕೊಂಡು ಅದರ ಮೇಲೆ ಕೆಂಪು ಬಟ್ಟೆಯನ್ನು ಇಟ್ಟು ನಂತರ ನಾಣ್ಯವನ್ನು ಇಡಬೇಕಾಗತ್ತೆ. ನಂತರ ಅಕ್ಕಪಕ್ಕದಲ್ಲಿ ಮೊದಲು ದೀಪವನ್ನು ಹಚ್ಕೊಂಡಿರ್ತೀರ. ಹಾಗೆ ನಿಮ್ಮ ಕುಲದೇವರ ಹಾಗೆ ನಿಮ್ಮ ಮನೆ ದೇವರ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ನಿಮ್ಮ ಗುರು ಹಿರಿಯರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಸರಳ ತಂತ್ರ ಪರಿಹಾರವನ್ನು ಮಾಡ್ತಿರೋ ಒಂದು ಉದ್ದೇಶದಿಂದ ಸಂಕಲ್ಪ ಬಹಳನೇ ಅವಶ್ಯಕತೆ ಆಗಿರುತ್ತೆ. ಇನ್ನು ದೀಪಗಳನ್ನು ಹಚ್ಚಿರ್ತೀರಾ. ನಂತರ ಗಣಪತಿ ಪ್ರಾರ್ಥನೆ ಬಹಳ ಮುಖ್ಯ. ಯಾಕಂದರೆ ಪ್ರಥಮ ಪೂಜೆ ಗಣೇಶ, ಹಾಗಾಗಿ ಗಣಪತಿಗೆ ಒಂದು ಮಾಲೆ ನಿಮ್ಮ ಹತ್ರ ಜಪಮಾಲೆ ಇದ್ದರೆ ಒಂದು ಮಾಲೆ ಓಂ ಗಂ ಗಣಪತಯೇ ನಮಃ ಅಂತ ಒಂದು ಮಾಲೆ ಮಂತ್ರ ಜಪವನ್ನು ಮಾಡಬೇಕಾಗತ್ತೆ. ಇದರ ನಂತರ ನಾವು ವಿಷ್ಣು ದೇವರಿಗೆ ಅಂದರೆ ಬಹಳಷ್ಟು ಜನ ಮಹಾಲಕ್ಷ್ಮಿಗೆ ಬಹಳ ವೈಭೋಗದಿಂದ ಹಾಗೆ ಆಡಂಬರದಿಂದ ಒಂದು ಪೂಜೆಗಳಾಗಲಿ ಅಥವಾ ಒಂದು ಅಲಂಕಾರವನ್ನಾಗಲಿ ಬಹಳನೇ ಮಾಡ್ತಾರೆ. ಆದರೆ ಯಾವತ್ತೂ ಕೂಡ ವಿಷ್ಣು ದೇವರಿಗೆ ಪೂಜೆಯನ್ನು ಮಾಡದೆ ನೀವು ಮಹಾಲಕ್ಷ್ಮಿಯ ಎಷ್ಟೇ ಆಡಂಬರವಾಗಿ ಪೂಜೆಯನ್ನು ಮಾಡಿದ್ರೂ ಕೂಡ ಯಾವುದೇ ರೀತಿಯ ಫಲ ಸಿಗೋಲ್ಲ. ಹಾಗಾಗಿ ಎಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ಅಲ್ಲಿ ಮೊದಲು ಮಹಾವಿಷ್ಣುವಿಗೆ ಪೂಜೆಯನ್ನು ಮಾಡಿ ಅಥವಾ ಮಹಾವಿಷ್ಣುವನ್ನು ನೆನೆದೇ ನೀವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದಾಗ ಖಂಡಿತವಾಗ್ಲೂ ಅದರ ಫಲ ಅಂದರೆ ಲಕ್ಷ್ಮೀ ಪೂಜೆಯ ಫಲ ಏನು ನಿಮಗೆ ಪ್ರಾಪ್ತಿಯಾಗಬೇಕು ಅದು ಖಂಡಿತವಾಗ್ಲೂ ಆಗುತ್ತೆ. ಈ ಒಂದು ಟಿಪ್ಸನ್ನು ಯಾವಾಗಲೂ ಕೂಡ ನೀವು ಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ರೆ ಪಾಲಿಸಬೇಕು. ಮೊದಲು ವಿಘ್ನೇಶ್ವರನಿಗೆ ನೂರ ಎಂಟು ಬಾರಿ ಓಂ ಗಂ ಗಣಪತೇ ನಮಃ ಅಂತ ಹೇಳಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ನೀವು ಅಂದರೆ ಒಂದು ಮಾಲೆ ಜಪವನ್ನು ಮಾಡಬೇಕಾಗತ್ತೆ. ಇದರ ನಂತರ ನಾವು ದುರ್ಗಾದೇವಿಯ ಆರಾಧನೆಯನ್ನು ಮಾಡಬೇಕು. ಹಾಗಾಗಿ ಓಂ ದುಂ ದುರ್ಗಾಯೈ ನಮಃ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಅಂದರೆ ಒಂದು ಮಾಲೆ ಜಪವನ್ನು ಮಾಡಬೇಕಾಗತ್ತೆ. ನಂತರ ನೀವು ಮಹಾಲಕ್ಷ್ಮಿಗೆ ಈಗ ಕೆಂಪು ಹೂಗಳನ್ನು ರೆಡಿ ಮಾಡಿಟ್ಕೊಳ್ಬೇಕು. ಗುಲಾಬಿಯನ್ನು ಕೂಡ ಇಟ್ಕೊಳ್ಬೋದು. ದೇವಿಗೆ ಹಾಗೆ ಮಲ್ಲಿಗೆ ಹೂವು ಕೂಡ ಬಹಳನೇ ಪ್ರೀತಿ. ಸಾಧ್ಯ ಆದಷ್ಟು ಕೆಂಪು ಹೂವು ಇರಲಿ. ಕೆಂಪು ಗುಲಾಬಿಯನ್ನು ದೇವಿಗೆ ಸಮರ್ಪಣೆಯನ್ನು ಮಾಡ್ತಾ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ತಾ ತಾಯಿ ಮಹಾಲಕ್ಷ್ಮಿಗೆ ಕೆಂಪು ಹೂಗಳನ್ನು ಏರಿಸಬೇಕಾಗತ್ತೆ. ಹನ್ನೆರಡು ಬಾರಿ ಆದ ನಂತರ ಇನ್ನು ಉಳಿದ ಬಾರಿ ನೀವು ಏನಿದೆ ಅಂದರೆ ಒಂದು ಮಾಲೆ ಅಂದರೆ ನೂರ ಎಂಟು ಮಣಿ ಅಥವಾ ನೂರ ಎಂಟು ಬಾರಿ ಏನು ಜಪವನ್ನು ಮಾಡಬೇಕು, ಅದರಲ್ಲಿ ಹನ್ನೆರಡು ಬಾರಿ ಹೂಗಳನ್ನು ಏರಿಸ್ತಾ ಅಥವಾ ದೇವಿಗೆ ಸಮರ್ಪಣೆಯನ್ನು ಮಾಡ್ತಾ ನೀವು ಓಂ ಶ್ರೀಂ ಅಂತ ಹೇಳಿ ನೀವು ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ತಾ ಹೂವನ್ನು ಏರಿಸಿ ನಂತರ ನೀವು ಉಳಿದ ಹಾಗೆ ಮಂತ್ರವನ್ನು ಮಾತ್ರ ಜಪವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೂರ ಎಂಟು ಬಾರಿ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳ್ತಾ ನೀವು ಮಹಾಲಕ್ಷ್ಮಿಗೆ ಹೂವನ್ನು ಸಮರ್ಪಣೆಯನ್ನು ಮಾಡಿ. ಹಾಗೆ ಸಾಧ್ಯ ಆದರೆ ತುಳಸಿ ಸಮರ್ಪಣೆಯನ್ನು ಕೂಡ ತಪ್ಪದೆ ಮಾಡಿ. ಮೊದಲು ಗಣೇಶನ ಪೂಜೆ, ನಂತರ ಮಹಾವಿಷ್ಣು ಪೂಜೆ, ಹಾಗೆ ನಂತರ ದುರ್ಗಾದೇವಿ ಪೂಜೆ, ಅದಾದ ನಂತರ ನೀವು ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲವೂ ಕೂಡ ಆದಮೇಲೆ ತಾಯಿಗೆ ಧೂಪ ದೀಪವನ್ನು ಮಾಡಿ ಸರಳವಾಗಿ ನೈವೇದ್ಯವನ್ನು ಮಾಡಬೇಕು. ಇನ್ನು ದೇವಿಗೆ ಕಲ್ಲು ಸಕ್ಕರೆ ಆಗಲಿ ಅಥವಾ ಜೇನುತುಪ್ಪ ಆಗಲಿ ಅಥವಾ ಸಿಹಿ ಗೂಢಾನ ಆಗಲಿ ನೀವು ನೈವೇದ್ಯವಾಗಿ ಇಡಬಹುದು. ಇದೇ ಪ್ರಕಾರವಾಗಿ ನೀವು ಸಂಕಲ್ಪವನ್ನು ಮಾಡಿ ಈ ಒಂದು ಆಷಾಢ ಮಾಸದಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಇದೇ ಪ್ರಕಾರವಾಗಿ ಪ್ರತಿದಿನ ಪೂಜೆಯನ್ನು ಮಾಡ್ತಾ ಬಂದರೆ, ಮಂತ್ರ ಜಪವನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನೀವು ಏನು ಹಣದ ವಿಚಾರವಾಗಿ ಸಂಕಲ್ಪವನ್ನು ಮಾಡಿರ್ತೀರ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಹಣಕಾಸಿನ ಒಂದು ವಿಚಾರದಲ್ಲಂತೂ ಏಳಿಗೆ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಹಾಗೆ ನೀವು ಈಗಾಗಲೇ ನೋಡ್ತಾ ಇರ್ಬೋದು, ನಮ್ಮ ಈಗಾಗಲೇ ಕ್ಲೈಂಟ್ಸ್ಗಳಾಗಿರ್ಬೋದು ಅಥವಾ ನಮ್ಮ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗಳು ಅಂತಲೇ ಹೇಳ್ಬೋದು, ಅವರು ಈ ರೀತಿಯಾಗಿ ಈಗಾಗಲೇ ಒಂದು ಕಳೆದ ಬಾರಿ ಅಂದರೆ ಆಷಾಢ ಮಾಸದ ಮೊದಲನೇ ಒಂದು ವಾರದಲ್ಲೇ ಈ ಪರಿಹಾರ ಅಂದರೆ ತಂತ್ರ ಪರಿಹಾರವನ್ನು ಮಾಡಿ ಈ ಫೋಟೋವನ್ನು ಕಳಿಸಿದ್ದಾರೆ. ನಿಮ್ಮಲ್ಲೂ ಕೂಡ ನಾಳೆ ದಿನ ಯಾರು ಸಂಕಲ್ಪವನ್ನು ಮಾಡಿ ಸರಳವಾಗಿ ಈ ಒಂದು ತಂತ್ರ ಪರಿಹಾರವನ್ನು ಮಾಡ್ತೀರಾ, ನೀವು ಕೂಡ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ಫೋಟೋ ಶೇರ್ ಮಾಡಬಹುದು. ನಾನು ಅದನ್ನು ನಿಮ್ಮ ಹೆಸರಿನ ಜೊತೆ ನಾನು ಈ ಫೋಟೋಗಳನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ನಾಳೆ ದಿನ ಎಲ್ಲರೂ ಕೂಡ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ಹಾಗೆ ಸಂಪೂರ್ಣವಾಗಿ ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳಿ, ಹಾಗೆ ದುರ್ಗಾದೇವಿಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಈಗಾಗಲೇ ಈ ವಿಡಿಯೋ ಬಂದಿದ್ದು ಕಾರಣಾಂತರಗಳಿಂದ ಯಾರು ಆ ಮಾಹಿತಿಯನ್ನು ತಿಳ್ಕೊಂಡಿಲ್ಲ, ಅವ್ರಿಗಾಗಿ ಮತ್ತೊಮ್ಮೆ ತಿಳಿಸ್ಕೊಟ್ಟಿದ್ದೀರಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.